ಈ ಇರುವ ನಮ್ಮ ಒಂದು ಜಗತ್ತಿಗೆ ಅನೇಕ ಜಗದ್ಗುರುಗಳಿದ್ದಾರೆ, ಒಂದು ಜಾತಿಗಳಿಗೆ ಅನೇಕ ಜಗದ್ಗುರುಗಳಿದ್ದಾರೆ. ಜಾತಿಗೆ ಇಬ್ಬರು ಮೂರು ಜನ ಜಗದ್ಗುರುಗಳಿದ್ದಾರೆ. ಇತ್ತೀಚೆಗೆ ಶಿವರಾತ್ರಿಯ ದಿನ ಕೂಡ ಒಬ್ಬರು ಶಿವನನ್ನು ನೋಡಲಿಕ್ಕಾಗಿ ಶಿವನಿಗಾಗಿ ನೃತ್ಯವನ್ನು ಮಾಡಿದ ಜಗದ್ಗುರು ಕೂಡ ನಮ್ಮ ಕಣ್ಮುಂದಿದ್ದಾರೆ. ಚಹಾ ಮತ್ತೊಮ್ಮೆ ನಾನು ಅವರ ಅಭಿನಂದನೆಗಳನ್ನ ಯಾಕೆ ಹೇಳ್ತೀನಿ ಅಂದರೆ, ಬಹುಶಃ ನನ್ನ ಮಾತುಗಳು ಅದಕ್ಕೆ ಪೂರಕವಾಗಿ ನಿಲ್ಲಬಹುದು ಅಂತ. ನನ್ನ ವಯೋಮಾನದ ಚಹಾ ಕಳೆದ ಒಂದು ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ನಾವು ಮೊದಲು ಭೇಟಿಯಾಗಿದ್ದು, ಅವ್ರದ್ದು ಆಗ್ತಾನೆ ಕಾಡ ನಡುವಿನ ಮಳೆ ಅನ್ನೋ ಒಂದು ಕತೆಗೆ ವಿಜಯ ಕರ್ನಾಟಕದ ಎರಡನೇ ಬಹುಮಾನ ಬಂದಿತ್ತು. ಅದು ಬೃಹತ್ ಮೊತ್ತದ ಬಹುಮಾನ. ಅದನ್ನು ಓದಿದ ಮೇಲೆ ನಾವು ಇದು ಮೊದಲನ ಕಥೆಯಾಗಿ ಆಗಬೇಕಾಗಿತ್ತು ಅಂತ ನಾವು ನಮ್ಮ ಮಂಜುನಾಥ್ ಲತಾ ಮತ್ತು ಕನಕರಾಜ್ ಇವರೆಲ್ಲ ಒಂದಷ್ಟು ಚರ್ಚೆ ಮಾಡಿದ್ವಿ ನಾವು. ಅಲ್ಲಿಂದ ಅವರ ಹೊರಗುಮಳೆ ಒಳಗುಮಳೆ ಕಥಾ ಸಂಕಲನ ಬಿಡುಗಡೆ ಆಯಿತು. ಅದಾದ ಹತ್ತೊಂಬತ್ತು ವರ್ಷಗಳ ನಂತರ ಈಗ ಎರಡನೇ ಕಥಾ ಸಂಕಲನ ಬಿಡುಗಡೆ ಆಗ್ತಿದೆ. ಅದು ಇಲ್ಲಿಂದ ಮುಂದೆಲ್ಲ ಕತೆ. ಸೊ ಅದು ಏನನ್ನು ಸಂಕೇತಿಸ್ತಾ ಇದೆ? ಇಲ್ಲಿಂದ ಮುಂದೆಲ್ಲ ಕತೆ, ಅದು ಇಳಿಸಲಾಗದ ಶಿಲುಬೆ. ಆ ಎರಡೂ ಪರಿಕಲ್ಪನೆಗಳನ್ನು ಈ ಎರಡೂ ಇದರಲ್ಲಿ ಕಾಣ್ತಾ ಹೋಗ್ತೀವಿ. ನಮ್ಮ ಹಳ್ಳಿ ಕಡೆ ಒಂದು ಅಂಶ ಇದೆ. ಏನು ದವಸಗಳನ್ನು ಎಣಿಸುವಾಗ ಅಥವಾ ದವಸಗಳನ್ನು ಅಳಿಯುವಾಗ ಮೊದಲನೇದನ್ನು ಲಾಭ ಅಂತ ಅಳಿತಾರೆ. ಆಮೇಲೆ ಎರಡು, ಮೂರು, ನಾಲ್ಕು, ಐದು, ಆರು, ಆರಾದಮೇಲೆ ಎಚ್ಚಲಿ ಅಂತಾರೆ, ಏಳು ಅನ್ನಲ್ಲ. ಆ ಎಚ್ಚಲಿ ಅಂತಕ್ಕಂಥದ್ದು ಅದು ಏಳು ಬಿಳಿನ ಪ್ರತಿರೋಧವೋ ಗೊತ್ತಿಲ್ಲ. ಈ ಕಥಾ ಸಂಕಲನಕ್ಕೆ ಇರಬಹುದಾದ ಕಥೆಗಳು ಏಳು, ಇಲ್ಲಿರುವುದೆಲ್ಲ ಮುಂದೆ ಕಥೆಯಾಗ್ತವೆ ಅಂತ. ಅಂದರೆ ಇದು ಈ ಪರಂಪರೆ ಕೊಟ್ಟಿರ್ತಕ್ಕಂತಹ ದೊಡ್ಡ ಪ್ರತಿರೋಧವೋ ಅಥವಾ ಇನ್ನು ಮುಂದೆ ಆಗಬಹುದಾದವೆಲ್ಲವೂ ಕಥೆಗಳಾಗಬೇಕೋ ಅನ್ನುವುದನ್ನು ಇದು ಸಂಕೇತಿಸ್ತಾ ಇದೆಯಾ ಅಂತ. ಹೀಗಾಗಿ ಇಡೀ ಈ ಕಥೆಯೇ ಮತ್ತು ಇಳಿಸಲಾಗದ ಶಿಲುಬೆ ಎರಡನ್ನು ತಾತ್ವಿಕ ನೆಲೆಯಲ್ಲಿ ಗ್ರಹಿಸ್ತಾ ಹೋದರೆ ಯಾಕೆ ಈ ಥರದನ್ನು ಚಹಾ ಕಟ್ಕೊಟ್ಟಿದ್ದಾರೆ. ಈಗಾಗಲೇ ಸರ್ ಮಾತಾಡ್ತಾ ಹೇಳಿದರು, ಅದು ನವ್ಯದ ನೆಲೆಗಳನ್ನು ಒಳಗೊಳ್ಳುತ್ತಾ ಅಥವಾ ಒಳಗೊಳ್ಳಬಹುದು ಅಂತ. ಆದರೆ ನಾನು ಗ್ರಹಿಸುವ ಕ್ರಮದಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದಾಗ ಕಾಡ ನಡುವಿನ ಮಳೆ ಅಂತಕ್ಕಂಥ ಕಥೆಯನ್ನು ಬರೆದಂಥ ಚಹಾ ಆಗ್ತಾನೆ ಬೆಂಗಳೂರಂಥ ನಗರಕ್ಕೆ ಪ್ರವೇಶ ಪಡ್ಕೊಂಡಿದ್ರು. ಯಾವುದೋ ಅಂತರ್ಜಾಲದ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಭಾಳ ಮುಗ್ಧತೆ ಮತ್ತು ಸಂಕೋಚದಿಂದ ಈ ಜಗತ್ತನ್ನು ಎದುರುಗೊಳ್ತಾ ಇದ್ರು. ಆಗ ಇಡೀ ಆ ಕಾಲಘಟ್ಟದ ಸಂಕಟಗಳನ್ನು ಕಟ್ಕೊಡುವ ಮತ್ತು ಹಳ್ಳಿಯ ಬದುಕನ್ನು ಕಟ್ಕೊಡುವುದಿತ್ತು. ಆ ಕಾಡ ನಡುವಿನ ಮಳೆಯ ಕಥೆಯ ಒಳಗಡೆ ಪರಿಹಾರದ ರಾಜಕಾರಣಗಳನ್ನು ತುಂಬ ಚೆನ್ನಾಗಿ ಚಿತ್ರಿಸ್ತಾ ಇದ್ರು. ಸೊ ಅಂಥ ಚಹಾ ಹತ್ತೊಂಬತ್ತು ವರ್ಷದ ನಂತರ ಯಾವ ಸ್ವರೂಪದ ವಸ್ತುಗಳನ್ನು, ಯಾವ ಸ್ವರೂಪದ ಕಥೆಗಳನ್ನು ಕಟ್ಟಿರಬಹುದು, ಕಟ್ಬೋದು ಅನ್ನುವ ಬಹಳ ದೊಡ್ಡ ಕುತೂಹಲ ನನಗೆ ಕಾಣ್ತಾ ಹೋಯಿತು. ಹೀಗಾಗಿ ಇವರು ಕಟ್ಟಿಕೊಡ್ತಾ ಇರ್ತಕ್ಕಂಥ ಈ ಕಥೆಗಳು ಈಗಾಗಲೇ ಇರಬಹುದಾದಂತಹ ಕಥೆಯ ವ್ಯಾಕರಣವನ್ನು ಸಂಪೂರ್ಣ ಬದಲಾಯಿಸ್ತಾರೆ. ಅದಕ್ಕೆ ಆ ವ್ಯಾಕರಣ ನಮಗೆ ಈಗಾಗಲೇ ಆಗೋಗ್ಬಿಟ್ಟಿದೆಯಾ, ಅದು ಅದು ನವ್ಯದ ರೀತಿಯಲ್ಲಿ ಬಂದುಬಿಟ್ಟಿದೆಯಾ ಅಂತೇಳಿ ಕಾಣಿಸ್ತಾ ಹೋಗುತ್ತೆ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಈ ಇರುವ ನಮ್ಮ ಒಂದು ಜಗತ್ತಿಗೆ ಅನೇಕ ಜಗದ್ಗುರುಗಳಿದ್ದಾರೆ, ಒಂದು ಜಾತಿಗಳಿಗೆ ಅನೇಕ ಜಗದ್ಗುರುಗಳಿದ್ದಾರೆ, ಜಾತಿಗೆ ಇಬ್ಬರು ಮೂರು ಜನ ಜಗದ್ಗುರುಗಳಿದ್ದಾರೆ. ಇತ್ತೀಚೆಗೆ ಶಿವರಾತ್ರಿಯ ದಿನ ಕೂಡ ಒಬ್ಬರು ಶಿವನನ್ನು ನೋಡಲಿಕ್ಕಾಗಿ ಶಿವನಿಗಾಗಿ ನೃತ್ಯವನ್ನು ಮಾಡಿದ ಜಗದ್ಗುರು ಕೂಡ ನಮ್ಮ ಕಣ್ಮುಂದೆ ಇದ್ದಾರೆ. ಹೀಗಿರುವ ಹೊತ್ತಿನಲ್ಲಿ ಪ್ರತಿ ಬರಹಗಾರ ಕೂಡ ತನ್ನದೇ ಆದ ಒಂದು ಜಗತ್ತನ್ನು ಕಟ್ಕೊಂಡಿರ್ತಾನೆ. ಸೊ ತನ್ನದೊಂದು ಜಗತ್ತನ್ನು ಕಟ್ಕೊಂಡಾಗ ಆ ಜಗತ್ತಿನ ನಿಲುವುಗಳನ್ನು, ಧೋರಣೆಗಳನ್ನು ತನ್ನ ಕಥನದ ಮೂಲಕನೋ ತನ್ನ ಕಾವ್ಯದ ಮೂಲಕನೋ ತನ್ನ ಬರಹದ ಮೂಲಕನೋ ಮತ್ತೆ ಮತ್ತೆ ಆಗ್ತಾ ಇರ್ತಾನೆ, ನನ್ನ ಜಗತ್ತು ಹೀಗಿದೆ ಅಂತ. ಈ ಎರಡೂ ಸಂಕ ಅಥವಾ ಕೃತಿಗಳ ಮೂಲಕ ಚಹಾ ಕಟ್ಕೊಡ್ತಾ ಇರೋದು ಕೂಡ ಒಂದು ಜಗತ್ತು. ಆ ಜಗತ್ತು ಯಾವುದು? ಅದು ಈ ದುಡಿಯುವ ಜನರ ಅಥವಾ ಈ ದುಡುಕಿನ ಕಾಲಘಟ್ಟದ ಒಂದು ಅಭಿವ್ಯಕ್ತಿ, ಒಂದು ಪ್ರತಿರೋಧದ ಜಗತ್ತು. ಅದಕ್ಕೆ ನನಗೆ ಹೆಚ್ಚು ಕಾಣಿಸ್ತಾ ಇರೋದು ಇನ್ನು ಮುಂದೆಲ್ಲ ಕತೆ ಅಂದರೆ ಯಾವುದು ಅಂದರೆ ಅದು ಇಳಿಸಲಾಗದ ಶಿಲುಬೆ ಅಂತ. ಯಾಕೆಂದರೆ ಈ ದುಡುಕಿನ ಲೋಕದಗಳಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ಈ ದುಡುಕಿನ ಲೋಕಗಳು ನಮಗೆ ಉಂಟು ಮಾಡ್ತಾ ಇರ್ತಕ್ಕಂಥ ಆತಂಕಗಳು ಮತ್ತು ನನಗೆ ಎದುರಿಸ್ತಾ ಇರ್ತಕ್ಕಂಥ ದುಗುಡಗಳು, ಈ ದುಗುಡಗಳಿಗೆ ಒಂದು ದೊಡ್ಡ ಪ್ರತಿರೋಧವಾಗಿ ಈ ಎರಡು ಸಂಕಲನಗಳು ನನಗೆ ಕಾಣ್ತಾ ಇದ್ದಾವೆ. ಹಾಗೆ ನಾನು ಎರಡನ್ನು ಪ್ರತ್ಯೇಕವಾಗಿ ನಾನು ಗಮನಿಸಲ್ಲ. ಏಳು ಕಥೆಗಳನ್ನು ಒಳಗೊಂಡಿರ್ತಕ್ಕಂತಹ ಅವರ ಸಂಕಲನವು ಮತ್ತು ಐವತ್ತ ಆರು ಲೇಖನಗಳನ್ನು ಒಳಗೊಂಡಿರ್ತಕ್ಕಂಥ ಅಂಕಣ ಲೇಖನಗಳನ್ನು ಒಳಗೊಂಡಿರ್ತಕ್ಕಂಥವು. ಎರಡರದ ಬಹಳ ದೊಡ್ಡ ಉದ್ದೇಶ ಏನು ಅಂತಂತಂದರೆ, ಒಂದು ಆರಂಭದಲ್ಲೇ ಪಡಸಾಲೆ ಮೂಲಕ ಶುರುವಾಗಬಹುದಾದಂತಹ, ಅಂದರೆ ನಾವು ಮನುಷ್ಯರನ್ನು ಓದಬಹುದಾದದ್ದು, ಮನುಷ್ಯರನ್ನು ಅರ್ಥ ಮಾಡಿಕೊಳ್ಳಬಹುದಾದಂಥ ಒಂದು ಜಗತ್ತನ್ನು ನಾವು ಕಳ್ಕೊಬಿಟ್ಟಿದ್ದೀವಿ ನಾವು. ಹಾಗಾಗಿ ನಮ್ಮ ಮುಂದೆ ಈಗ ಕಾಣ್ತಾ ಇರ್ತಕ್ಕಂಥೆಲ್ಲ ಬರೀ ದುಗುಡಗಳೇ, ಬರೀ ಸಂಕಟಗಳೇ, ಬರೀ ಆತಂಕಗಳೇ, ಬರೀ ಅನುಮಾನಗಳೇ. ಸೊ ಹೀಗಾಗಿ ಅಂಥ ಅನುಮಾನದ ಜಗತ್ತನ್ನು, ಅಂಥ ದುಗುಡದ ಜಗತ್ತನ್ನು ಒಬ್ಬ ಬರಹಗಾರ ಹೇಗೆ ಎದುರಿಸ್ಬೇಕು? ನನ್ನದು ಒಂದು ಜಗತ್ತಿದೆ, ನನ್ನ ಕಾಲಘಟ್ಟದೊಂದು ಜಗತ್ತಿದೆ, ಆ ಜಗತ್ತಿಗೆ ನೀವೆಲ್ಲ ಹೇಗೆ ಸಿದ್ಧತೆ ಆಗಿ ಬರಬೇಕು? ಸೊ ಈ ಥರದ ಒಂದು ಪ್ರಯೋಗಗಳನ್ನು ಇದು ಮತ್ತೆ ಮತ್ತೆ ಮಾಡ್ತಾ ಇರುತ್ತೆ. ಹೀಗಾಗಿ ಈ ಹೊಸ ನಗರಕ್ಕೆ ಹೊಂದ್ಕೊಳ್ಬೇಕಾದಂಥ ಬಹಳ ದೊಡ್ಡ ಒತ್ತಡದ ಒಳಗಡೆ ಬಹುಪಾಲು ಏಳು ಕಥೆಗಳು ಈ ಕಾಲಘಟ್ಟದ ಸಂಪೂರ್ಣವಾದಂತಹ ಚಲನೆಗಳನ್ನು ಅದು ಹಿಡಿದಿಡುವ ಪ್ರಯತ್ನ ಮಾಡುತ್ತೆ. ಅವ್ರದ್ದು ಬರ ಕಥೆಯನ್ನು ಕುರಿತು ಸರ್ ಹೇಳಿದ್ರು ಈಗಾಗಲೇ, ಇಲ್ಲೆಲ್ಲ ನಾಟಕ ಎಲ್ಲ ಆಡೋದೆಲ್ಲ ಇಲ್ಲೇನೆ ಅನ್ನುವುದೇ ಬಹಳ ದೊಡ್ಡ ರೂಪಕ ಅದು. ಸೊ ನಮ್ಮ ನಾವೆಲ್ಲ ಈ ನಾಟಕಕಾರರದ ಭಾಗ ಆಗಿ, ನಾಟಕ ಅಂತಂದರೆ ನಾವು ನಟಿಸುತ್ತಿದ್ದೇವೆ ಆದರೆ ಬದುಕುತ್ತಿಲ್ಲ. ಅದಕ್ಕೆ ಅವ್ರು ಎಲ್ಲಿಗೆ ತಲುಪ್ತಾರೆ, ಅಂತಿಮವಾಗಿ ಎಲ್ಲಿಗೆ ಹೋಗಬೇಕು ಅಂತಂದರೆ ಮನುಷ್ಯನಾಗುವುದು ಹೇಗೆ ಎನ್ನುವ ಪ್ರಶ್ನೆ. ಸೊ ಮನುಷ್ಯನಾಗ್ತಾ ಇಲ್ಲ ನಾವು. ಅವರ ಎರಡು, ಅವರ ಬಿಡುಗಡೆ ಅಂತಕ್ಕಂಥ ಕಥೆಯು ಮತ್ತು ಕನ್ನಡಿ ಅಂತಕ್ಕಂಥ ಇವೆರಡು ಭಾಳ ಮುಖ್ಯವಾದ ರೂಪವನ್ನು ನೀಡಿದೆ. ಮನುಷ್ಯನಾಗದು ಹೇಗೆ? ಮನುಷ್ಯನಾಗಿ ಹುಟ್ಟುವುದು ಸಹಜ, ಅಥವಾ ಮನುಷ್ಯ ಹುಟ್ಟಬೋದು, ಆದರೆ ಮನುಷ್ಯನಾಗಿ ಬದುಕ್ತೀವ ನಾವು? ಮನುಷ್ಯನಾಗಬೇಕಾದ್ರೆ ಎಷ್ಟು ಕಷ್ಟ ಅನ್ನುವುದನ್ನು ಬರೀ ಅಲ್ಲಷ್ಟೇ ಹೇಳಲ್ಲ, ಅವರ ಅಂಕಣ ಬರಹಗಾರದ ಬರಹದ ಒಳಗೂ ಕೂಡ ಅದನ್ನು ಹೇಳ್ತಾ ಹೋಗ್ತಾರೆ. ಯಾಕೆ ಈ ಥರದ ಪ್ರಶ್ನೆಗಳನ್ನು ಅವ್ರು ಹಾಕ್ಕೊಳ್ತಾ ಹೋಗ್ತಾರೆ ಅಂದರೆ, ಮತ್ತೆ ಮತ್ತೆ ನಂಬಿಕೆಯನ್ನು, ಮತ್ತೆ ಮತ್ತೆ ಮುಖವಾಡವನ್ನು, ಮತ್ತೆ ಮತ್ತೆ ಬಿಡುಗಡೆಯನ್ನು ಅವರು ಹೇಳ್ತಾನೆ ಇರ್ತಾರೆ. ಆ ಬಿಡುಗಡೆ ಅನ್ನುವ ಕಥೆಯ ಒಳಗಡೆ ತಾವೇ ಬರೆದಿರ್ತಕ್ಕಂಥ ಪಾತ್ರಗಳು, ತನ್ನದೇ ಪಾತ್ರಗಳು ರೂಪವನ್ನು ಧರಿಸಿ ಹೊರಗಡೆ ಹೋಗಿ ಅಲ್ಲೋಲ ಕಲ್ಲೋಲ ಉಂಟು ಮಾಡ್ತವೆ. ಅಥವಾ ಈ ಕನ್ನಡಿ ಅನ್ನುವ ಕಥೆಯ ಒಳಗಡೆ ತುಂಬ ದೀರ್ಘವಾದ ಕತೆ, ಆ ಕಥೆಯ ಒಳಗಡೆ ಆ ವ್ಯಕ್ತಿ ನಾನು ಕುರಿಯಾಗಬೇಕು ಅಂತ ಬಯಸ್ತಾನೆ. ಸೊ ನಾನು ಕುರಿಯಾಗಿ ಬದುಕಬೇಕು ಅಂತ. ಮನುಷ್ಯ ಮನುಷ್ಯನಾಗಿರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆದರೆ ಮನುಷ್ಯ ಪ್ರಾಣಿ ಆಗಬೇಕು ಅಂತ ಹಂಬಲಿಸುವ ಕ್ರಮ ಇದೆಯಲ್ಲ. ಸೊ ಈ ಕಾರಣಕ್ಕಾಗಿ ಅವ್ರು ಏನು ಮಾಡ್ತಾ ಹೋಗ್ತಾರೆ, ಮನುಷ್ಯ ಮತ್ತು ಪ್ರಾಣಿ ಈ ಎರಡರ ನಡುವಿನ ವ್ಯತ್ಯಾಸಗಳನ್ನು ಕಾಣ್ತಾ ಹೋಗ್ತಾರೆ. ಸೊ ಹಾಗಾದರೆ ತಲುಪುವ ಗುಣ ಯಾವುದು, ತಲುಪುವ ನೆಲೆ ಯಾವುದು ಅಂತಂದರೆ ಅವ್ರದ್ದು ಅಪ್ಪುಗೆಗೆ ಕುರಿತಂಥ ಒಂದು ಅದ್ಭುತವಾದಂಥ ಕಥೆ ಇದೆ. ಅದು ಆ್ಯಕ್ಚುಲಿ ಅಂಕಣದಲ್ಲಿಯೂ ಇದೆ ಮತ್ತು ಈ ಕಥಾ ಸಂಕಲನದಲ್ಲಿಯೂ ಕೂಡ ಇದೆ. ಯಾವುದು ಈ ಅಪ್ಪುಗೆ ಇದೆಯಲ್ಲ, ಈ ಅಪ್ಪುಗೆ ಅದು ಹೆಚ್ಚು ಆರೋಗ್ಯಕರ. ಬಹಳ ಮುಖ್ಯವಾದ ಪಾಯಿಂಟನ್ನು ಹೇಳ್ತಾನೆ. ನಮಗೆ ಬಸವಣ್ಣನ ಮಾತು ಗೊತ್ತು, ನನಗೆ ಸೋಂಕಿನಲ್ಲಿ ಪುಳಕಂಗಳು ಒಮ್ಮದಿದ್ದಡೆ ನಾನು ಡಾಂಬಕ ಅಥವಾ ಡ ಡಂಬಿಕ ಅಥವಾ ನಾನು ಕೃತಕ ತೋರ್ಪಡಿಕೆಯವನು ಅಂತ ಅನಿಸುತ್ತೆ. ಅಂದರೆ ನಾನು ಒಬ್ಬರನ್ನು ಮುಟ್ಟಿದಾಗ ನನ್ನೊಳಗಡೆ ಒಂದು ಸ್ಪರ್ಶದ ಅನುಭವ ನನ್ನನ್ನು ಆರೋಗ್ಯಕರವಾಗಿ ಇಡಬೇಕು. ಆದರೆ ಆರೋಗ್ಯಕರವಾಗಿ ಹಿಡಿತಿಲ್ಲ ಅಂತಂತಂದರೆ ಹಾಗಾದರೆ ನಾನು ಮನುಷ್ಯನಾಗಿ ಉಳಿದಿಲ್ಲ ಅಂತ. ಅಲ್ಲಿ ಬರುವಂತಹ ಶಕುಂತಲೆ ಅನ್ನೋ ಪಾತ್ರ ತನ್ನ ಅಪ್ಪನಿಂದ ಅಪ್ಪುಗೆ ಪಡ್ಕೊಳಕ, ತಾಯಿಯಿಂದ ಪಡ್ಕೊಳ್ಳೋಕ್ಕಾಗಲ್ಲ. ರಸ್ತೆ ಬದಿಯಲ್ಲಿ ನಿಂತು ಬೋರ್ಡ್ ಇಟ್ಕೊಂಡು ನಿಂತ್ಕೊಂತಾಳೆ, ಯಾರಾದರೂ ಬಂದು ಬಂದು ಮುಗ್ಧವಾಗಿ ಹಪ್ಪಿಕೊಳ್ಳಿ ಅಂತ. ಯಾರೊಬ್ಬ ವಯಸ್ಸಾಗಿರುವಂಥವನು ಬಂದು ಕೀಟ್ಲೆಯಿಂದ ಒಪ್ಕೊಂಡು ಹೋಗ್ತಾನೆ. ಸೊ ಒಂದು ಹಪ್ಪುವಿಕೆಯಲ್ಲಿ ಇಷ್ಟೆಲ್ಲ ಸ್ಪರ್ಶಗಳಿದ್ದಾವೆ. ಸೊ ಇದು ಇಲ್ಲಿಗೆ ನಿಲ್ಲುತ್ತಾ? ಅವರ ಇದರಲ್ಲೂ ಕೂಡ ಇಳಿಸಲಾಗದ ಶಿಲುಬೆಯಲ್ಲೂ ಕೂಡ ಅದು ಮುಂದುವರಿಯುತ್ತೆ. ಪ್ರಧಾನಮಂತ್ರಿ ಆಗಿದ್ದ ಆ ಮೋದಿಯವ್ರನ್ನ ರಾಹುಲ್ ಗಾಂಧಿ ಬಂದು ಬಾಚಿ ತಪ್ಕೊಳ್ತಾರೆ. ಸಿ ಅಪ್ಪಿಕೊಳ್ಳುವಿಕೆಯನ್ನು ಒಂದು ಒಂದು ದೊಡ್ಡ ಮನೋಚಿಕಿತ್ಸಕ ಗುಣವಾಗಿ ಅವರು ಕಟ್ತಾ ಹೋಗ್ತಾರೆ. ಹಾಗೆ ಇವರ ಕತೆಗಳನ್ನು ಅಥವಾ ಇವರ ಬರಹಗಳನ್ನು ನೋಡ್ತಾ ಹೋದರೆ ಇದು ಕೇವಲ ಒಂದು ಪೊಲಿಟಿಕಲ್ ಟೆಕ್ಸ್ಟಾಗಿ ಕಾಣುತ್ತಾ, ಅಥವಾ ಹೇಳ್ದಾಗ ಈಗಾಗಲೇ ಹೇಳಿದಾಗ ಅದೊಂದು ಕೇವಲ ಸಾಹಿತ್ಯಿಕ ಪಠ್ಯವೇ, ಅಥವಾ ಇನ್ನೂ ಮುಂದುವರೆದು ನನಗೆ ಕಾಣುವಾಗೆ ಅದೊಂದು ಮನೋಚಿಕಿತ್ಸಕವಾದಂಥದ್ದು. ಸೊ ಪ್ರತಿ ಕಥೆಯು ಎಲ್ಲಿಗೆ ತಲುಪುತ್ತಾ ಇರ್ತವೆ ಅಂತಂದರೆ ನನ್ನ ಒಳಗಡೆ ಉಂಟು ಮಾಡಬಹುದಾದ ಪರಿಣಾಮಗಳು. ಅದಕ್ಕೆ ನಾನು ಇವರ ಕಥೆಯನ್ನು ಅಂದ ತಕ್ಷಣ ಇಲ್ಲಿಂದ ಮುಂದೆಲ್ಲ ಕಥೆ ಅನ್ನೋದನ್ನು ಹೇಗೆ ವ್ಯಾಖ್ಯಾನಿಸಬದ್ದ ಅಥವಾ ಕಥೆಯ ವ್ಯಾಕರಣವನ್ನು ಹೇಗೆ ಬದಲಾಯಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾವು ಕತೆ ಅಂದರೆ ಅದಕ್ಕೊಂದು ವಸ್ತು ಇರುತ್ತೆ, ಅದಕ್ಕೊಂದು ಕ್ರಿಯೆ ಇರುತ್ತೆ, ಅದಕ್ಕೊಂದು ಕಾರಣ ಇರುತ್ತೆ, ಇವುಗಳು ಜೋಡಿಸ್ಕೊಂಡು ಒಂದಕ್ಕೊಂದು ಲಗತ್ತಾಗಿರ್ತವೆ ಅಂತ. ಆದರೆ ಇವರು ತಲುಪುವ ದಾರಿ ಯಾವುದು ಅಂದರೆ, ಅಥವಾ ಈ ಕಾಲಘಟ್ಟಕ್ಕೆ ಅದನ್ನು ಹೇಗೆ ಎದುರುಗೊಳ್ತಾರೆ ಅಂದರೆ, ಕ ವಸ್ತು ಇರಬಹುದು, ವಸ್ತು ಅನೇಕ ಇದ್ದಾವೆ, ಇದರಲ್ಲಿ ಒಂದು ಕಥೆಯಲ್ಲಿ ಒಂದು ವಸ್ತು ಅಂತಕ್ಕಂತಿಲ್ಲ. ಆದರೆ ವಸ್ತುವನ್ನು ಇಟ್ಕೊಂಡು ಅವರು ತಲುಪಿಸಬೇಕಾಗಿರೋ ಪರಿಣಾಮ ಇದೆಯಲ್ಲ, ಅದು ಅವರು ಯೋಚನೆ ಮಾಡೋದು. ಅದಕ್ಕೆ ಇಲ್ಲಿಂದ ಮುಂದೆ ಎಲ್ಲವೂ ಕತೆಗಳೇ ಆಗಬೇಕು ಅಂತ. ಆ ಕತೆಗಳು ಅಂತಂದ ತಕ್ಷಣ ನಾನು ಇಳಿಸಲಾಗದ ಶಿಲುಬೆ ಹೇಳಿದೆ. ಆ ಶಿಲುಬೆ ಅದು ಅನೇಕ ಕತೆಗಳಿದ್ದಾವೆ ಅದರೊಳಗಡೆ, ಕತೆಯ ಒಳಗಡೆ ಅನೇಕ ಅನುಭವಗಳಿದ್ದಾವೆ, ಶಿಲುಬೆಯ ಒಳಗಡೆ ಅನೇಕ ಕತೆಗಳಿದ್ದಾವೆ. ನೀವು ಐವತ್ತ ಆರು ಆ ಇಡೀ ಲೇಖನಗಳನ್ನು ಇಟ್ಕೊಂಡು ನೋಡಿದ್ರೆ ಒಂದೊಂದು ಲೇಖನಗಳು ನೀವು ನಮ್ಮ ಕನ್ನಡದ ಭಾಷಿಕ ಜಗತ್ತನ್ನು ಕುರಿತು ಹೇಳ್ತಾ ಇದೆಯಾ, ಸಂಸ್ಕೃತಿಯನ್ನು ಕುರಿತು ಹೇಳ್ತಾ ಇದೆಯಾ, ರಾಜಕಾರಣವನ್ನು ಕುರಿತು. ಅದಕ್ಕೆ ಅವುಗಳನ್ನು ಯಾವ ಮೂಲಕ ಪ್ರವೇಶಿಸ್ಬೋದು ನಾನು? ಏಕಕಾಲದಲ್ಲಿ ನನ್ನ ಕಾಲಘಟ್ಟದ ಎದುರಿಸ್ತಾ ಇರ್ತಕ್ಕಂತಹ ಕಾಲದ ಚರ್ಚೆಯನ್ನು ಕುರಿತು ಹೇಳ್ತಾ ಇದೆಯಾ, ಸಾಂಸ್ಕೃತಿಕ ರಾಜಕಾರಣ ನೆಲೆಯನ್ನು ಹೇಳ್ತಾ ಇದೆಯಾ, ಅಥವಾ ಏಕಸಂಸ್ಕೃತಿ ಅಥವಾ ಏಕನೆಲೆ ಅನ್ನೋದು ಏನು ಕಟ್ಕೊಳ್ತಾ ಇದ್ದೀವಿ ಅದನ್ನು ಕುರಿತು ಹೇಳ್ತಾ ಇದೆಯಾ, ಅಥವಾ ಬಹಳ ದೊಡ್ಡ ಕರ್ನಾಟಕವನ್ನು ಮತ್ತು ಇಡೀ ಕನ್ನಡದ ಪರಂಪರೆಯನ್ನು ಕಟ್ಟಿರ್ತಕ್ಕಂಥ ಬಹಳ ದೊಡ್ಡ ಸಾಂಸ್ಕೃತಿಕ ವ್ಯಕ್ತಿತ್ವಗಳನ್ನು ಕಟ್ಕೊಡ್ತಾ ಇದೆಯಾ ಅಂತ. ಇಡೀ ಈ ಕಳೆದ ಇದರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಅವರು ಒಂದು ಒಂದು ಹೇಳಿಕೆ ಇದೆ, ಬಡವರ ನಗುವಿನ ಶಕ್ತಿ ಅಂತ. ಅದಕ್ಕೆ ಡಿ ಆರ್ ನಾಗರಾಜರ ಲೇ ಸಾಲನ್ನು ಇಟ್ಕೊಂಡು, ಸಿದ್ಲಿಂಗೇರಿಗೆ ಬರೆದಂಥ ಸಾಲನ್ನು ಇಟ್ಕೊಂಡು ಈ ರಾಜಕಾರಣದ ಫಲಿತಾಂಶ ಅದು ಬಡವರ ನಗುವಿನ ಶಕ್ತಿಯ ಪ್ರತೀಕ ಅಂತ ಹೇಳ್ತಾ ಹೋಗ್ತಾರೆ. ಸೊ ಎಲ್ಲಿಂದ ಎಲ್ಲಿಗೆ ಅವರು ಜಿಗಿಯುವ ಕ್ರಮ ಇದೆಯಲ್ಲ, ಬಹುಶಃ ಕಥೆಯಲ್ಲೂ ಅದೇ ಕೆಲಸವನ್ನು ಮಾಡಿದ್ರು, ಅವರು ಜಿಗಿತಾ ಇದ್ದಾರೆ ಅವರು. ಸೊ ಹೀಗಾಗಿ ಇಲ್ಲಿಂದ ಮುಂದೆ ಕತೆ ಅಂದ ತಕ್ಷಣ ಅವ್ರದ್ದೊಂದು ದೊಡ್ಡ ಜಿಗಿತಾ ಇದೆ, ಒಂದು ಒಂದು ದೊಡ್ಡ ರೂಪವನ್ನು ಕಟ್ಟಿಕೊಡ್ತಾ ಹೋಗ್ತಾರೆ. ಅದಕ್ಕೆ ಈ ಏಕಸಂಸ್ಕೃತಿಗೆ ಅವರು ನಾನು ಇಡೀ ಈ ಎರಡನ್ನೂ ಇಟ್ಕೊಂಡು ನೋಡ್ತಾ ಇದ್ದರೆ ಇದು ಯಾವುದೋ ಬರೀ ಕನ್ನಡದ ಜಗತ್ತನ್ನು ಹೇಳ್ತಾ ಇಲ್ಲ ಅಥವಾ ಭಾರತದ ಜಗತ್ತನ್ನು ಅಷ್ಟು ಹೇಳ್ತಾ ಇಲ್ಲ, ಅಲ್ಲಿಂದ ಚಾಚಿಕೊಳ್ಳುವ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಜಗತ್ತನ್ನು ಹೇಳ್ತಾ ಇದೆ. ನಾನು ಏಕ ಅಂದ ತಕ್ಷಣ ಒಂದು ಒಂದು ರೂಪಕವನ್ನು ಬಳಸ್ತಾರೆ, ಅದು ಗ್ರೀಕ್ನ ಕಥೆಯನ್ನು ಇಟ್ಕೊಂಡು ಒಂದು ರೂಪಕವನ್ನು ಬಳಸ್ತಾರೆ. ಅದು ಎಷ್ಟು ಅದ್ಭುತವಾಗಿ ನನ್ನ ಕಾಲಘಟ್ಟದ ರಾಜಕಾರಣವನ್ನು ಅದು ಹೇಳ್ತಾ ಇದೆ ಅನ್ನೋದಕ್ಕೆ. ಏನು ಅಂತಂದರೆ, ಯಾವುದೋ ಒಂದು ಮಂಚ ಇರುತ್ತೆ, ರೆಡಿ ಮಂಚ ಇರುತ್ತೆ ಆ ಗ್ರೀಕ್ನ ಕಥೆಯಲ್ಲಿ. ಆ ಯಾರಾದರೂ ವ್ಯಕ್ತಿ ಆ ಮಂಚಕ್ಕಿಂತ ಉದ್ದ ಇದ್ದಾನೆ ಅಂದರೆ ಆ ಉದ್ದಕ್ಕಿರುವ ಕಾಲನ್ನು ಕಟ್ ಮಾಡ್ತಾ ಇರ್ತಾರೆ, ಇಲ್ಲ ಕುಳ್ಳ ಇದ್ದಾನೆ ಅಂದರೆ ಎಳೆದು ಬಿಟ್ಟು ಆ ಮಂಚಕ್ಕೆ ಜೋಡಿಸ್ತಾ ಇರ್ತಾರೆ. ಎರಡೂ ಕ್ರೂರ ಜಗತ್ತುಗಳೇ. ಸೊ ನಾವಿವತ್ತು ಏಕ ಅಂದ ತಕ್ಷಣ ಅಥವಾ ಇಡೀ ನನ್ನ ಭಾರತ ಅಂದ ತಕ್ಷಣ ನಾವು ಮಾಡ್ತಾ ಇರ್ತಕ್ಕಂಥ ಭಾಳ ದೊಡ್ಡ ಪ್ರಮಾದ ಇದು ಅನ್ನೋದನ್ನ ತುಂಬ ಸೂಕ್ಷ್ಮವಾಗಿ ಹೇಳ್ತಾರೆ. ಹಾಗಂತೇಳಿ ಈ ಚಹಾ ಕಟ್ಕೊಡುವ ಇಡೀ ಈ ಕಥನ ಅಥವಾ ಈ ಎರಡೂ ಕೃತಿಯ ಒಳಗಡೆ ಏನನ್ನು ಯೋಚಿಸ್ತಾ ಇದ್ದಾರೆ? ನಿಮಗೆ ಅಂಕಣ ಬರಹಕಾರಕ್ಕೆ ಒಂದು ಕ್ರಮ ಇದೆ, ಅದಕ್ಕೊಂದು ಪುಟ ನಿಗದಿ ಇದೆ, ಅದಕ್ಕೊಂದು ಕಾಲ ನಿಗದಿ ಇದೆ. ಅದು ಈ ಕ್ಷಣದಲ್ಲಿ ಜರುಗಬಹುದಾದಕ್ಕೆ ಬಹಳ ದೊಡ್ಡ ಒತ್ತಡಪೂರ್ವಕವಾಗಿ ಅದನ್ನು ಕಟ್ಟಿಕೊಡ್ತಾ ಇದ್ದಾರೆ. ಅದು ಅದು ಕೇವಲ ಈ ಅಂಕಣದಲ್ಲಿ ನಾಲ್ಕು ಪುಟಗಳಲ್ಲಿ ಇರ್ತಕ್ಕಂತಹ ಒಂದು ಚಿಕ್ಕ ಚಿಕ್ಕ ಅಂಕಣಗಳಿದ್ದಾವೆ. ಸೊ ಈ ಅಂಕಣಕ್ಕೂ ಮತ್ತು ದೀರ್ಘವಾಗಿರ್ತಕ್ಕಂಥ ಕನ್ನಡಿ ಅನ್ನುವ ಕತೆಗೂ, ಸೊ ಈ ಎರಡನ್ನೂ ಇಟ್ಕೊಂಡು ನೋಡಿದ್ರೆ ಹಾಗಾದರೆ ಏನನ್ನು ಹೇಳುವ ದೊಡ್ಡ ಪ್ರಯತ್ನವನ್ನು ಚಹಾ ಮಾಡ್ತಾ ಇದ್ದಾರೆ ಇವುಗಳ ಮೂಲಕ. ನೀವು ಅದಕ್ಕೆ ಹೇಳಿದ್ದು, ಇದರೊಳಗಡೆ ಒಬ್ಬ ರೈತನ ಸಂಕಟಗಳು ಕಾಣ್ತವೆ. ಒಬ್ಬ ಹೆಣ್ಣು ಮಗಳು ರಾಮಕ್ಕ ಅಂತ ಒಬ್ಬ ಕೌರ ಪೌರ ಕಾರ್ಮಿಕಳ ರಾಮಕ್ಕನ ಒಂದು ದೊಡ್ಡ ಪ್ರಸಂಗ ಇದೆ. ಅವಳಿಗೆ ಕೆಲಸ ಮಾಡಬೇಕು, ಹೋಗಿ ಟಾಯ್ಲೆಟನ್ನು ಕ್ಲೀನ್ ಮಾಡಬೇಕು. ಅವಳು ನೋಡ್ತಾಳೆ, ಕೊನೆಗೆ ಒಂದು ಪ್ರಯೋಗ ಮಾಡ್ತಾಳೆ, ಅವಳು ಒಂದು ವಿಶಿಷ್ಟವಾದ ಪ್ರಯೋಗ ಮಾಡ್ತಾಳೆ. ಟಾಯ್ಲೆಟ್ ರೂಮ್ಗೆ ಹೋಗಿ ಗೋಡೆನಷ್ಟೇ ಉಜ್ಜಿಬಿಟ್ಟು ಬಂದ್ಬಿಡ್ತಾಳೆ. ಎಲ್ಲಮ್ಮ ನೀ ಕ್ಲೀನ್ ಮಾಡಿಲ್ಲ ಅಂತಂದರೆ, ಇಲ್ಲ ಸರ್ ಕ್ಲೀನ್ ಮಾಡಿದೆ, ಆಮೇಲೆ ಬಂದು ಯಾರೋ ಮತ್ತೆ ಅದೇ ಥರ ಗಲೀಜು ಮಾಡಿದ್ರಂತೆ. ಅಂದರೆ ಈ ಥರದ ಒಂದು ಪ್ರತಿರೋಧಗಳನ್ನು ಒಡ್ಡಬೇಕಾಗಿತ್ತು. ಬರೀ ಅಷ್ಟಕ್ಕೆ ನಿಲ್ಲುತ್ತಾ? ನಾವು ಅಂದುಕೊಂಡ ಬಹುಶಃ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಜರುಗಿರಬಹುದಂತ ಅದು ಎಲ್ಲ ವಿದ್ಯಮಾನಗಳ ಒಂದು ದೊಡ್ಡ ಸ್ಪಷ್ಟ ದಾಖಲೆಯಾಗಿ ಇದು ಕಾಣ್ತಾ ಹೋಗುತ್ತೆ. ಹೀಗಾಗಿ ತನ್ನನ್ನು ತಾನು ಕಂಡುಕೊಳ್ಳುತ್ತಲೇ ಈ ಲೋಕದ ಜೊತೆ ವ್ಯವಹರಿಸೋದಿದೆಯಲ್ಲ, ಬಹುಶಃ ನಾನು ಆರಂಭದಲ್ಲಿ ಹೇಳಿದೆ, ಅವರ ಕಾಡ ನಡುವಿನ ಮಳೆಯ ಅಥವಾ ಹೊರಗು ಮಳೆ ಒಳಗು ಮಳೆಯ ಸಂಕಲನದಲ್ಲಿದ್ದಂತಹ ಅವರ ಮುಗ್ಧತೆ ಮತ್ತು ಸಂಕೋಚಗಳ ಆ ರೂಪ ಇಡೀ ಈ ಭಾಗದಲ್ಲಿ ಮತ್ತೆ ಇನ್ನೊಂದಷ್ಟು ಇದೆ. ಆದರೆ ಒಂದು ಪ್ರಶ್ನೆ ನನಗೆ ಕಾಡ್ತಾ ಇರ್ತದೆ, ಮತ್ತೆ ಮತ್ತೆ ಪ್ರಶ್ನೆ ಕಾಡ್ತಾ ಇದೆ, ಈ ಥರದ ದುಗುಡಗಳನ್ನು, ಈ ಥರದ ಸಂಕಟಗಳನ್ನು ಒಬ್ಬ ಬರಹಗಾರನ ಅದನ್ನು ದಾಟಿಸುವ ಬಗೆ ಹೇಗೆ ಹೇಗೆ ದಾಟಿಸೋದು? ಸೊ ದಾಟಿಸುವ ಸಂದರ್ಭದಲ್ಲಿ ಈ ಲೋಕದ ಬಗೆಗೆ, ಈ ಲೋಕ ಉಂಟು ಮಾಡ್ತಾ ಇರತಕ್ಕಂಥ ಬಗ್ಗೆ ಒಂದು ದೊಡ್ಡ ಇದು ಶುರು ಆಗ್ಬಿಟ್ಟು ಸಿಟ್ಟು ಬಂದ್ಬಿಡುತ್ತೆ. ಹೀಗಾಗಿ ಬರಹದ ಒಳಗಡೆ ಒಂದು ವಿಭಿನ್ನವಾದ ಸಿಟ್ಟನ್ನು ಕಾರಿಕೊಳ್ಳುವುದು ಕೂಡ ಅಥವಾ ಹೇಳುವುದು ಕೂಡ ಒಬ್ಬ ಬರಹಗಾರನ ಭಾಳ ದೊಡ್ಡ ಜವಾಬ್ದಾರಿ. ಬಹುಶಃ ಕತೆಗಿಂತ ಅವರ ಇಳಿಸಲಾಗದ ಶಿಲುಬೆ ಆ ಥರದ ಸಿಟ್ಟನ್ನು ಮತ್ತೆ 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 ಕಾಡ್ತದೆ. ಈ ಶಿಲುಬೆ ಯಾಕೆ, ಶಿಲುಬೆಯನ್ನೇ ಯಾಕೆ ಬಳಸಿದ್ರು? ಸೊ ಅದನ್ನು ಇಳಿಸ್ಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ನಮಗೆ ಗೊತ್ತು, ನಿಸಾರ್ ಅಹಮದ್ದು ಈಗಾಗಲೇ ಶಿಲುಬೆ ಏರಿದ್ದಾನೆ ಎನ್ನುವ ಕವಿತೆಯನ್ನು ಕೂಡ ಬರೆದಿದ್ರು. ಈ ಲೋಕದ ಒಳಗಡೆ ಆ ಥರ ಸಂಕಟಗಳು ಮತ್ತೆ ಮತ್ತೆ ಕಾಣ್ತಾ ಇದ್ದಾಗ ಪ್ರತಿನಿತ್ಯ ಜೀಸಸ್ ಶಿಲುಬೆ ಏರ್ತಾ ಇದ್ದಾನೆ ಅಂತ. ಆದರೆ ಇಲ್ಲಿ ನಾವು ಆ ಥರದ ಶಿಲುಬೆಯನ್ನು ಇಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ, ನನ್ನ ಕರ್ನಾಟಕದ ಅಥವಾ ನನ್ನ ನನ್ನ ಮುಂದಿನ ಇರ್ತಕ್ಕಂಥ ನನ್ನ ಸಮಕಾಲೀನದಲ್ಲಿ ಇರ್ತಕ್ಕಂತಹ ದೊಡ್ಡ ಸಂಕಟಗಳು ನನ್ನನ್ನು ಇಳಿಸಲಾಗದ ಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಟವೆ. ಹೀಗಾಗಿ ಹಾಗಾದರೆ ಎಲ್ಲಿಗೆ ನಾನು ತಲುಪಬೇಕು? ಈ ಶಿಲುಬೆಗಳನ್ನು ಇಳಿಸ್ಕೊಂಡು ನಾನು ಎಲ್ಲಿಗೆ ತಲುಪಬೇಕು? ನಾನು ಮನುಷ್ಯನಾಗಬೇಕು ಅಂತ. ಏನಾದರೂ ಸರಿ ನಾನು ಮನುಷ್ಯನಾಗಬೇಕು, ಕುರಿಯಂತೆ ಬದುಕಿದ್ದು ಸಾಕು ಅಂತ ಹೇಳುತ್ತೆ. ಆದರೆ ಕುರಿ ಕೇವಲ ಪಶುವನ್ನು ಅಥವಾ ಕೇವಲ ಮುಗ್ಧ ಪ್ರಾಣಿ ಅನ್ನುವ ಅರ್ಥ ಅಥವಾ ಎಲ್ಲವನ್ನೂ ಏರಿಕೊಳ್ಳುವ ಪ್ರಾಣಿ ಅನ್ನುವ ಒಂದು ಅರ್ಥಕ್ಕೆ ಕೊಡ್ತಾ ಇದ್ರು ಕೂಡ, ಅವನು ಕೂಡ ಮನುಷ್ಯನಾಗಬೇಕು, ಮನುಷ್ಯನಿದ್ದನ್ನು ಕುರಿಯಾಗಬೇಕು ಅನ್ನುವ ಎರಡೂ ಇದೆಯಲ್ಲ, ಒಂದು ರೀತಿಯಲ್ಲಿ ಆಧುನಿಕ ಗುಲಾಮಗಿರಿತನವನ್ನು ಇದು ತಂದೊಡ್ಡುತ್ತೆ. ನಾವು ಮತ್ತೆ ಮತ್ತೆ ಹೇಳ್ತಾ ಇವತ್ತು ನಮ್ಮನ್ನು ಹೆಚ್ಚು ಆಳ್ತಾ ಇರೋದು ಯಾವುದು ಅಂದರೆ ಅದು ಕೃತಕ ಬುದ್ಧಿಮತ್ತೆ. ಈ ಕೃತಕ ಬುದ್ಧಿಮತ್ತೆ ಅಂತಕ್ಕಂಥದ್ದು ವಿಶ್ವವ್ಯಾಪಿಗೊಳಿಸುವ ಬಹಳ ದೊಡ್ಡ ಒತ್ತಡದಲ್ಲಿ ಮತ್ತು ಅದಕ್ಕೆ ಸಜ್ಜಾಗಿರುವ ಈ ಕಾಲಘಟ್ಟದಲ್ಲಿ ಇವರ ಕಥನಗಳನ್ನು ಮತ್ತು ಈ ಲೇಖನಗಳನ್ನು ಓದ್ತಾ ಹೋದರೆ ಇವತ್ತು ನಮ್ಮನ್ನು ಅಂಥ ಕೃತಕ ಬುದ್ಧಿಮತ್ತೆಯಿಂದ ನಾನು ಹೇಗೆ ಬಿಡುಗಡೆಗೊಳ್ಳಬೇಕು ಅನ್ನುವ ಪ್ರಶ್ನೆಯನ್ನು ಹಾಕ್ಕೊಳ್ತಾ ಹೋದರೆ ಅವರ ಒಂದು ಅದ್ಭುತವಾದ ಕತೆ ಇದೆ, ಒಂದು ಸ್ಪರ್ಧೆಯ ಕತೆ ಇದೆ ಅದು. ಸೊ ಯಾರು ಇಡೀ ಕಾರನ್ನು ಮುಟ್ತಾರೆ, ಯಾರು ಸ್ಪರ್ಧೆಯ ಮುಗಿಯೋರು ಒಂದು ಕಾರನ್ನು ಮುಟ್ಟಿರ್ತಾರೆ ಅವರಿಗೆ ಪ್ರಥಮ ಪ್ರಶಸ್ತಿ ಅಂತ. ಮೋಹನ ಮತ್ತು ರಾಜಶೇಖರ ಅನ್ನೋರು ಅದರಲ್ಲಿ ಇಬ್ಬರು ಫೈನಲ್ ಹಂತಕ್ಕೆ ಮುಟ್ಟುತ್ತಾರೆ. ಇನ್ನೇನು ಅನೌನ್ಸ್ ಆಗಬೇಕು, ಹಗಲು ರಾತ್ರಿ ಕಾರನ್ನು ಮುಟ್ಟೇ ಇರಬೇಕು. ಅದು ಇವತ್ತಿನ ಕಾಲಘಟ್ಟದ ಆಧುನಿಕ ಸ್ಪ ಸಂದರ್ಭದ ಸ್ಪರ್ಧೆಯ ಕೆಟ್ಟ ನಿಯಮಗಳನ್ನು ಅದು ಹೇಳ್ತಾ ಇದೆ. ಸೊ ಮುಟ್ಟಲೇಬೇಕು, ಮುಟ್ಟೇ ಇರ್ತಾರೆ, ಇನ್ನೇನು ಇಬ್ಬರು ಗೆಲ್ಲಬೇಕು, ಇನ್ನು ಒಂದಿನ ಆಗುತ್ತೆ, ಇವು ನಾಳೆ ರಾತ್ರಿ ನಾಳೆ ಬೆಳಿಗ್ಗೆ ಕಂಪ್ಲೀಟ್ ಆಗುತ್ತೆ, ಇವ್ರು ಯಾರಾದ್ರೊಬ್ಬರು ಕೈಯನ್ನು ವಾಪಸ್ ತಗೊಳ್ತಾರೆ ಅಂತ ಕಾಯ್ತಾ ಇದ್ದಾಗ ಆ ಮಾಲ್ನಲ್ಲಿ ಮೇಲಿನಿಂದ ಒಂದು ಮಗು ಕೆಳಕ್ಕೆ ಬಿದ್ದುಬಿಡುತ್ತೆ. ಆ ಬೀಳುವ ಸ್ಥಳದಲ್ಲಿ ಸ್ಪರ್ಧೆಗೆ ಇಳಿದಂಥ ಅವರಿಬ್ಬರೂ ಕೂಡ ಸ್ಪರ್ಧೆಯನ್ನು ಮರೆತು ಹೋಗಿ ಆ ಮಗುವನ್ನು ಹಿಡ್ಕೊಳ್ತಾರೆ. ಸೊ ನಾವು ಎಲ್ಲಿಗೆ ತಲುಪಬೇಕು? ಬಹುಶಃ ನಾನು ಅದೇ ಹೇಳೋದು, ಈ ಇವರು ತಲುಪಿಸುವ ಬಗೆ ಏನು ಒಂದು ಕೊನೆಯ ಭಾಗಕ್ಕೆ ಬರುವಷ್ಟಕ್ಕೆ ಇವರ ಎಲ್ಲ ಕಥನ ಒಳಗಡೆ ಅಥವಾ ಯಾವುದ್ರೊಳಗೆ ಕೊನೆಯ ಭಾಗಕ್ಕೆ ಬರುವಷ್ಟಕ್ಕೆ ತಾನು ತಲುಪಿಸಬೇಕಾದ ಜಗತ್ತು ಯಾವುದು, ಇಲ್ಲಿಂದ ಮುಂದೆಲ್ಲ ಏನಾಗಬೇಕು ಅನ್ನೋದನ್ನು ಅದು ಹೇಳ್ತಾ ಹೋಗುತ್ತೆ. ಬಹುಶಃ ಇದಷ್ಟೇನಾ? ಇದಷ್ಟಕ್ಕೆ ಅಲ್ಲದೆ ನನಗೆ ಇನ್ನೊಂದಷ್ಟು ಕಾಡಬಹುದಾದ್ದು ಯಾವುದು ಅಂತಂದರೆ, ಇಡೀ ಕೃತಿಯ ಒಳಗಡೆ ಎರಡರ ಒಳಗಡೆ ಮತ್ತೆ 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 ಎದುರಾಗೋದು ಕೊರೋನಾ ಸಂದರ್ಭದ ಸಂಕಟಗಳು. ಸೊ ನಾವು ನೋಡ್ಕೊಂಡ್ರೆ ಇಡೀ ಕನ್ನಡ ಸಾಹಿತ್ಯದ ಒಳಗಡೆ ಕೊರೋನಾವನ್ನು ಕಳ್ಕೊಂಡು ಮೂರ್ನಾಲ್ಕು ವರ್ಷ ಆಗಿದೆ ನಮಗೆ. ಆದರೆ ಕೊರೋನಾವನ್ನು ಇಷ್ಟು ದಟ್ಟವಾಗಿ ಕಟ್ಟಿಕೊಟ್ಟಂಥ ಸಾಹಿತ್ಯ ಯಾವುದಾದ್ರೂ ಇದೆಯಾ ಅಂತಂದರೆ ಎಲ್ಲ ಕ್ವಚಿತ್ತಾಗಿ ಬಂದೋಗಿದೆ. ಬಹುಶಃ ಈ ಎರಡೂ ಒಳಗಡೆ ಕಥೆಯು ಮತ್ತು ಈ ಅಂಕಣ ಬರಹದ ಎರಡೂ ಒಳಗಡೆ ಮತ್ತೆ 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 ಎದುರಾಗುವುದು ಯಾವ್ದು ಎದುರು ಅದು ಕೊರೋನಾದ ಸಂಕಟಗಳು. ಕೊರೋನಾವನ್ನು ಇನ್ನಿಲ್ಲದಂತೆ ಕಾಡಿಸಿದೆ. ನಿಮ್ಮ ಮೊದಲನೇ ಕತೆ, ಇವರ ಮೊದಲನೇ ಕಥೆಯ ಒಳಗಡೆ ಬಾಬು ಅನ್ನುವ ವ್ಯಕ್ತಿ ತನ್ನ ಮಗುವಿನ ಸಾವಿನ ಸಂಕಟಗಳನ್ನು ಹೇಳ್ತಾ ನಾನು ಕೊರೋನಾ ಅಂತಕ್ಕಂಥದ್ದು ಎಂಥ ಸ್ಥಿತಿಯನ್ನು. ಸೊ ಅದರಲ್ಲಿ ಒಬ್ಬ ನಿರ್ಲಿಪ್ತನಾಗಿ ಒಂದು ಸು ಇದರಾಗಿ ಆ ಕತೆಗಾರ ಕೇಳಿಸ್ಕೊಳ್ತಾ ಹೋದರೂ ಕೂಡ ಆತ ಕೊನೆಗೆ ಮರುಗುವುದಿದೆಯಲ್ಲ, ಸೊ ಒಬ್ಬ ಓದುಗರನ್ನು ಮನುಷ್ಯತ್ವದ ಕಡೆಗೆ ತಗೊಂಡೋಗೋದಿದೆಯಲ್ಲ, ಅದು ಕಾಣ್ತಾ ಅದು ಕಾಣ್ತಾ ಹೋಗುತ್ತೆ. ಸೊ ಅದು ಆ ಭಾಗ ಇರ್ಬೋದು, ಅಥವಾ ಬಿಡುಗಡೆ ಭಾಗ ಇರ್ಬೋದು, ಅಥವಾ ಬಿಡುಗಡೆಗೆ ಕ್ರಾಂತಿ ಅಂತ, ಬಿಡುಗಡೆಯ ಇನ್ನೊಂದು ಮುಂದುವರಿಕೆಯ ರೂಪವಾಗಿ ಕ್ರಾಂತಿಯಲ್ಲಿ ಮತ್ತೆ ಮತ್ತೆ ಎದುರಾಗೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಇರುವವರೆಲ್ಲವರನ್ನು ಕಳೆದು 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 ಬೀದಿಗೆ ಹಾಕೋದಿದೆಯಲ್ಲ, ಎಲ್ಲರ ಮರ್ಯಾದೆಗಳನ್ನು ಕರೆಯೋದಿದೆಯಲ್ಲ, ಅದಕ್ಕೊಂದು ರೂಪಕವನ್ನು ಬಹುವಾಲ್ ಚಹದ ಒಂದು ಗುಣ ಏನು ಅಂದರೆ ಪ್ರತಿ ಲೇಖನದ ಒಳಗಡೆಯೂ ಒಂದು ಅದ್ಭುತವಾದ ಸಾಲುಗಳಿರ್ತವೆ. ಅವರೊಂದು ಆ ರೂಪಕವನ್ನು ಬಳಸ್ತಾರೆ. ಕನ್ನಡದ ಅನಂತ ಸಾಲು ದೀಪಗಳನ್ನೆಲ್ಲ ಬೀದಿ ಕರ್ಕ ಬಂದು ಗಾಳಿಗಿಟ್ಟು ಬಿಟ್ಟು ಹಿಡಿದು ಬಿಟ್ಟಿದ್ದಾರೆ ಈ ಸಾಮಾಜಿಕ ಜಾಲತಾಣಗಳು ಅಂತ. ಸಾಲು ದೀಪಗಳು ಅವ್ರನ್ನೆಲ್ಲ ತಂದು ಇವತ್ತು ನಾವು ಅವರ ಮರ್ಯಾದೆಗಳನ್ನು ಅವ್ರು ಎಂತೆಂಥವ್ರು ಅಂತೇಳಿ ಅವ್ರದನ್ನೆಲ್ಲ ಪಟ್ಟಿ ಮಾಡ್ತೀವಲ್ಲ, ಸೊ ಇದು ಈ ಕೊರೋನಾದ ನಂತರದಲ್ಲಿ ಉಂಟು ಮಾಡಿರ್ತಕ್ಕಂಥದ್ದು ಅಂತ. ಸೊ ಅವ್ರು ಮುಂದುವರೆದು ಹೇಳ್ತಾರೆ, ಕಾಲ ಇದೆಯಲ್ಲ, ಕಾಲದ ಜೊತೆ ಅವರ ಚರ್ಚೆಗಳೇ ವಿಶೇಷ. ನಾವು ನೋಡ್ತಿರೋದಿದೆಯಲ್ಲ ಅದು ಬದಲಾಗುತ್ತಿರುವ ಕಾಲವನ್ನಲ್ಲ, ಅವ್ರು ಹೇಳ್ತಿರೋದು ಕರಗುತ್ತಿರುವ ಕಾಲವನ್ನು ಅಂತ. ನಾವಿವತ್ತು ನೋಡ್ತಾ ಇರೋದು ಕರಗುತ್ತಿರೋ ಕಾಲವನ್ನು ನೋಡ್ತೀವಿ. ಬರೀ ಕಾಲ ಮಾತ್ರ ಕರಗ್ತಿದೆಯಾ ಅಂದರೆ ಮನುಷ್ಯರಾದ ನಾವು ಕೂಡ ಆ ಕರಗ್ತಾ ಇದ್ದೀವಿ. ಹೀಗಾಗಿ ಈ ಆತಂಕಗಳನ್ನು ದಾಟುವ ಬಗೆಯ ಭಾಗವಾಗಿ ಇಳಿಸಲಾಗದ ಶಿಲುಬೆ ಕಾಣ್ತಾ ಹೋಗುತ್ತೆ. ಈ ಈ ಶಿಲುಬೆ ಏನು? ನನ್ನ ಕಾಲಘಟ್ಟದ ಕಳೆದ ಐದಾರು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ದೊಡ್ಡ ಅಪಸವ್ಯಗಳ ರೂಪ ಇದು. ಈ ಅಪಸವ್ಯಗಳನ್ನು ಹೇಗೆ ಎದುರುಗೊಳ್ಳಬೇಕು? ಅದಕ್ಕೆ ಒಂದು ರೀತಿಯ ಕೆಡುಕಿನ ವಿಜೃಂಭಣೆಯು ಅಥವಾ ಪ್ರಾದೇಶಿಕತೆಯ ದಮನವು ಅಥವಾ ವ್ಯಕ್ತಿತ್ವಗಳ ಅಪವ್ಯಾಖ್ಯಾನವು, ರಾಜಕಾರಣದ ವಿಷಮತೆಗಳು, ಅಧಿಕಾರ ಮತ್ತು ಜಾತಿಯ ಮದಗಳು, ಇವೆಲ್ಲವೂ ನಮ್ಮ ಮೇಲೆ ಹೇರಿ ಕೂತಿವೆ. ಇವುಗಳನ್ನು ನಾವು ಹೇಗೆ ಇಳಿಸ್ಕೊಳ್ಬೇಕು? ಇವುಗಳನ್ನು ಇಳಿಸ್ಕೊಳ್ಳೋದಲ್ಲೇ ನಾವು ಮುಂದಿನ ಜಗತ್ತನ್ನು ಕಟ್ಟಿಕೊಳ್ಳುವುದು ಹೇಗೆ ಮತ್ತು ಮನುಷ್ಯನಾಗುವ ಬಗೆಯ ಕೂಡ ಆದರೂ ಹೇಗೆ ಅನ್ನುವುದನ್ನು ಹೇಳ್ತದೆ. ಸೊ ಈ ಮನುಷ್ಯನಾಗುವ ಕ್ರಿಯೆಯ ಒಳಗಡೆ ಬಹುಮುಖ್ಯವಾಗಿ ಅವರು ದಾಟಿಸುವುದು ಏನು ಅಂತಂತಂದರೆ ಅದು ಈ ಕಾಲಘಟ್ಟದ ಸಂಕಟಗಳನ್ನು ಎದುರುಗೊಳ್ಳೋದು. ಹಾಗಾದರೆ ಈ ಈ ಶಿಲುಬೆಯನ್ನು ಇಳಿಸ್ಕೊಂಡ್ರೆ ಅಥವಾ ಇಳಿಸಲಾಗದ ಈ ಸ್ಥಿತಿಗೆ ಸಮಾಜ ಸಾಗಿದೆ ಅಂದರೆ ಈ ನಡಿಗೆ ಇದೆಯಲ್ಲ, ಇದು ಸಮಾಜಮುಖಿ ಅಲ್ಲ, ಅದೊಂದು ಹಿಮ್ಮುಖ ಚಲನೆ ಅದು. ಹೀಗಾಗಿ ಆ ಹಿಮ್ಮುಖ ಚಲನೆಯ ರೂಪವನ್ನು ಈ ಕಥನಗಳು ಮತ್ತು ಈ ಬರಹಗಳು ಕೊಡ್ತಾ ಹೋಗ್ತಾರೆ. ಇನ್ನೊಂದು ನನಗೆ ಕಾಡಿದ್ದು ಅಂದರೆ, ನಾವೇನು ಬುದ್ಧನ ಪಂಚಶೀಲ ತತ್ವಗಳು ಅಂತ ಏನು ಕರಿತೀವಿ, ಸೊ ಆ ಥರದ ಒಂದು ದೊಡ್ಡ ಗುಣವನ್ನು ಈ ಎರಡೂ ಕೃತಿಗಳು ಇಟ್ಕೊಂಡಿದ್ದಾವೆ. ಅದು ಕೈ ಶುದ್ಧತೆಯನ್ನು ಕುರಿತು ಹೇಳ್ತಾ ಇರ್ತದೆ, ಮನೋಶುದ್ಧತೆಯನ್ನು ಕುರಿತು ಹೇಳ್ತಾ ಇರ್ತದೆ, ನೈತಿಕ ಶುದ್ಧತೆಯನ್ನು ಕುರಿತು ಹೇಳ್ತಾ ಇರ್ತದೆ. ಈ ಸಮಾಜದಲ್ಲಿ ಕಳೆದೋಗಿರ್ತಕ್ಕಂತಹ ಮತ್ತು ಅಗತ್ಯವಾಗಿ ಮತ್ತು ತುರ್ತಾಗಿ ಆಗಬೇಕಾಗಿರ್ತಕ್ಕಂಥ ಒಂದು ದೊಡ್ಡ ಮೌಲ್ಯಗಳ ಶೋಧವನ್ನು ಇದು ಮಾಡ್ತಾನೆ. ಒಂದು ಜಗದ ಕೊಳೆಯನ್ನು ತೊಳೆಯಬೇಕಾದಂಥ ಭಾಳ ದೊಡ್ಡ ಜವಾಬ್ದಾರಿಯನ್ನು ಒಬ್ಬ ಬರಹಗಾರ ಆದಂಥ ಹೇಗೆ ಎದುರುಗೊಳ್ತಾನೆ, ಅದಕ್ಕಾಗಿ ಅವರು ಸಂಗತಿಯನ್ನು ಅಥವಾ ವ್ಯಕ್ತಿಯನ್ನು ಅಥವಾ ವಿಷಯವನ್ನು ಅಥವಾ ಕಾಲವನ್ನು ನೆಪವಾಗಿಸ್ಕೊಂಡು ಅವರೊಂದು ದೊಡ್ಡ ಚಾಚುವಿಕೆಯನ್ನು, ದೊಡ್ಡ ಜಿಗಿತವನ್ನು ಮಾಡ್ತಾರೆ. ದೊಡ್ಡ ಜಿಗಿತ. ಅದಕ್ಕೆ ಹತ್ತೊಂಬತ್ತು ವರ್ಷಗಳ ಕಾಲದ ನಂತರದ ಒಂದು ದೊಡ್ಡ ಜಿಗಿತ ನಾವು ಈಗ ಹಾಕಿಕೊಂಡಿರ್ತಕ್ಕಂಥ ಆ ಸಾಮಾಜಿಕ ನೆಲೆಗಳನ್ನು ಅವರು ಒಡಿತಂದರೆ ಒಂದು ಸ ಸ್ವಸ್ಥವಾದ ಮತ್ತು ಸದೃಢವಾದಂಥ ಭಾರತವನ್ನು ನಾನು ಕಟ್ಟಬೇಕು ಅಂತಂದರೆ ಹಾಗೆ ಹೇಗೆ ಕಟ್ಟಬೇಕು ಅನ್ನುವ ಒಂದು ಒಂದು ಮನೋಚಿಕಿತ್ಸಕ ಮತ್ತು ಹುಡುಕಾಟದ ನೆಲೆಯಲ್ಲಿ ಇಡೀ ಲೇಖನ. ಅದಕ್ಕೆ ಇಲ್ಲಿ ದುಗುಡಗಳೇ ಪಾತ್ರಗಳಾಗಿದ್ದಾವೆ. ಈ ದುಗುಡಗಳೇ ಪಾತ್ರಗಳು. ಒಬ್ಬ ನೀವು ಪಡಸಾಲೆಯನ್ನು ಬಗ್ಗೆ ಮಾತಾಡ್ತಾ ಇದ್ದರೆ, ಅಥವಾ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ದರೆ, ಅಥವಾ ಸಾವಿತ್ರಿಬಾಯಿ ಫುಲೆ ಬಗ್ಗೆ ಮಾತಾಡ್ತಾ ಇದ್ದರೆ, ಅಥವಾ ಕಸ್ತೂರಿಬಾಯಿ ಬಗ್ಗೆ ಮಾತಾಡ್ತಾರೆ, ಮೋದಿ ಬಗ್ಗೆ ಮಾತಾಡ್ತಾರೆ, ಕಣ್ಣಿನ ನೇತ್ರತಜ್ಞ ಮೋದಿ ಬಗ್ಗೆ ಮಾತಾಡ್ತಾರೆ, ಡಾಕ್ಟರ್ ಪದ್ಮನಾಭ ಅವ್ರ ಬಗ್ಗೆ ಮಾತಾಡ್ತಾರೆ, ಇವೆಲ್ಲ ವ್ಯಕ್ತಿ ಚಿತ್ರಗಳ ಅಂತ ಅನಿಸುತ್ತೆ. ಆದರೆ ಆ ವ್ಯಕ್ತಿ ಚಿತ್ರಗಳ ಮೂಲಕ ಕಟ್ಕೊಡ್ತಾ ಇರೋದಂದರೆ ನನ್ನ ಹಿಂದಿನ ಜಗತ್ತು ಎಷ್ಟು ಸುಂದರವಾಗಿತ್ತು, ಆದರೆ ಯಾಕೆ ಈಗ ಆ ಥರದ ಇಲ್ಲ ಅನ್ನುವುದನ್ನು ಅದು ಕಟ್ಕೊಡ್ತದೆ. ಹಾಗಾಗಿ ಒಂದು ರೀತಿಯ ಆರೋಗ್ಯಕರ ಮನಸ್ಸಿನ ಒಂದು ದೊಡ್ಡ ಹುಡುಗಾಟ ಹುಡುಕಾಟವಾಗಿ ಈ ರೋಗಗ್ರಸ್ತ ಸಮಾಜವನ್ನು ಹೇಗೆ ಒಡಿಬೇಕು ಅನ್ನುವ ಒಂದು ದೊಡ್ಡ ಚಿಕಿತ್ಸಕ ನೆಲೆಯನ್ನು ಇದು ಎತ್ಕೊಳ್ತಾ ಹೋಗುತ್ತೆ. ಇನ್ನು ಸಾಹಿತ್ಯಿಕ ಪರಿಭಾಷೆ ಹೇಳಿದರೆ ಸಿಕ್ಕಾಪಟ್ಟೆ ಇದೆ. ಅದು ಬುಲ್ಡೋಜರ್ ವಿಮರ್ಶೆ ಅಂತೇಳಿ ಕರೆಯುವಂಥ ಮತ್ತು ತಾಯ್ತನದ ವಿಮರ್ಶೆಯಾಗಿ ಇರಬೇಕಾಗಿತ್ತು ಅನ್ನುವ ಪ್ರಶ್ನೆಯನ್ನು ಹೇಳ್ತೇನೆ. ಅದಕ್ಕೆ ಇವರ ಕತೆಗಳನ್ನು ಮತ್ತು ಬರಹಗಳನ್ನು ಓದ್ತಾ ಹೋದರೆ ಇದು ಏಕಕಾಲದಲ್ಲಿ ಸಾಹಿತ್ಯವನ್ನು, ನನ್ನ ಕಾಲಘಟ್ಟದ ಸಾಂಸ್ಕೃತಿಕ ಪ್ರತಿರೋಧ ನೆ ಪ್ರತಿರೋಧ ನೆಲೆಗಳನ್ನು, the same time ಒಂದು ಮನೋಚಿಕಿತ್ಸಕ ನೆಲೆಗಳನ್ನು ಕೂಡ ಇವರ ಬರಹಗಳು ಒಳಗೊಂಡಿರ್ತವೆ. ನನಗಿದನ್ನು ನೋಡಿದಾಗ ನನಗೆ ಕಾಡಿದ್ದು ಶಿಲುಬೆ, ಇಳಿಸಲಾಗಿದ್ದ ಶಿಲುಬೆ ಹೇಗಾಗುತ್ತೆ ಅಂತ. ನನ್ನ ಕೊನೆಯ ಮಾತಿಗೆ ಬರೋದಾದರೆ, ನಮ್ಮ ಹಳ್ಳಿ ಕಡೆ ಒಂದು ಆಟವನ್ನು ಆಡ್ತಿದ್ವಿ ನಾನು ಚಿಕ್ಕ ವಯಸ್ಸಿನ ಒಳಗೆ, ಅದು ಕಲ್ಲು ಕುಟ್ಟು ಕುಟು ಕುಟ ಅಂತ. ಸೊ ಒಂದಷ್ಟು ಜನ ಹುಡುಗರೆಲ್ಲ ಸೇರಿ ಕೋಲನ್ನು ಇಟ್ಕೊಂಡು ಆ ಕೋಲಿನ ಮೂಲಕ ಚಿಮ್ಕೊಳ್ಳೋಗೋದು. ಒಬ್ಬ ವ್ಯಕ್ತಿ, ಔಟ್ ಆಗಿರೋ ವ್ಯಕ್ತಿ ಎರಡು ಕೈಗಳನ್ನು ಮೇಲಕ್ಕೆ ಎತ್ತಿ ಒಂದು ಕೋಲನ್ನು ಉದ್ದಕ್ಕೆ ಇಟ್ಕೊಂಡಿರ್ತಾನೆ. ಅವನ ಕಾಲ ಕೆಳಗಡೆ ಮೂರು ಸರ್ಕಲ್ಗಳಿರ್ತವೆ. ಆ ಸರ್ಕಲ್ಗಳಲ್ಲಿ ಮೂರಲ್ಲೂ ಕಲ್ಲುಗಳಿರ್ತವೆ. ಸೊ ಒಬ್ಬ ವ್ಯಕ್ತಿ ಇವನು ಇಟ್ಕೊಂಡಿರೋದನ್ನ ಚಿಮ್ತಾನೆ ಕೋಲನ್ನು, ಇವನ್ ಕೋಲನ್ನು ಅವರು ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಇವನು ಏನು ಮಾಡ್ತಾನೆ, ಕೆಳಗಡೆ ಬಿದ್ದಿರ್ತಕ್ಕಂಥ ಕಲ್ಲುಗಳನ್ನೆಲ್ಲ ಗುಡಿಸಿ ಅವ್ನು ಹುಡುಕೊಂಡು ಹೋಗ್ಬೇಕು. ಹುಡುಕೊಂಡು ಹೋದಾಗ ಅವನ ಕೋಲು ತುಂಬ ದೂರಕ್ಕನ್ನ ಎಳ್ಕೊಂಡೋಗಿರ್ತಾರೆ. ಇವನು ಹತ್ರಕ್ಕೆ ಬಂದ ತಕ್ಷಣ ಅವರು ಅಲ್ಲಿರ್ತಕ್ಕಂತಹ ಕಲ್ಲುಗಳ ಮೇಲೆ ತನ್ನ ಕೋಲುಗಳನ್ನು ಇಡಬೇಕು. ಕಲ್ಲುಗಳ ಮೇಲೆ ಕೋಲನ್ನು ಇಡಬೇಕು. ಅಕಸ್ಮಾತ್ ಮಣ್ಣಲ್ಲಿ ಕೋಲು ಇಟ್ಟಾಗ ಮುಟ್ಟಿದ್ರೆ ಔಟು ಅಂತ. ಸೊ ಅಲ್ಲಿ ಇಡೀ ಈ ಮಣ್ಣೇನೆ ಕಲ್ಲಿನಿಂದ ನಿರ್ಮಾಣ ಆಗಿದೆ. ಆದರೆ ಅವರು ಈ ಸಣ್ಣ ಚಿಕ್ಕ ಚಿಕ್ಕ ಅಥವಾ ಕಲ್ಲುಗಳನ್ನು ಶೋಧಿಸಿ ಹುಡುಕಿ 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 ಅದ್ರ ಮೇಲೆ ಕಲ್ಲಿಡ್ತಾ ಇರ್ತಾರೆ.
ಸೊ ಚೈತನ್ಯವೇ ಇಲ್ಲದಂಥ ಒಂದು ಕಲ್ಲಿಗೆ, ಜೀವವಿಲ್ಲದ ಅಂಥ ಒಂದು ಕಲ್ಲಿಗೆ ಆ ಕ್ಷಣದಲ್ಲಿ ಒಂದು ಮರುಜೀವನಿಗೆ ಪದ ಬಂದು ಬಂದ್ಬಿಡುತ್ತೆ. ಅದನ್ನು ಆ ಕಲ್ಲನ್ನು ಮುಟ್ಟುವುದರ ಮೂಲಕ ಆ ವ್ಯಕ್ತಿ ಔಟ್ ಆಗಲ್ಲ. ಅದೇ ರೀತಿಯಲ್ಲಿ ಒಂದು ಜೀವ ಚೈತನ್ಯವನ್ನು ಒಂದು ಈ ವಸ್ತು, ಈ ಸಂಗತಿ, ಈ ಪರಿಕರಗಳಿಗೆ ಕೊಡ್ತಾನೆ ಒಂದು ಹೊಸ ಅನುಭೂತಿಯನ್ನು ಚಹಾ ತಮ್ಮ ಕಥನದ ಮೂಲಕ ಮತ್ತು ಲೇಖನದ ಮೂಲಕ ಕಟ್ಕೊಡ್ತಾ ಇದ್ದಾರೆ. ಬಹುಶಃ ಅದು ಅವರು ಮುಂದಿನ ಕಥೆಯಾಗ್ತಾ ಹೋಗ್ತವೆ. ಕತೆ ಅಂತಂದರೆ ಕೇವಲ ಸ್ಟೋರಿ ಅನ್ನೋ ಅರ್ಥದಲ್ಲಿ ಅವರು ವ್ಯಾಖ್ಯಾನ ಮಾಡಲ್ಲ. ಇನ್ನು ಮುಂದೆಲ್ಲ ಕತೆ ಅಂದ ತಕ್ಷಣ ಅದು ನನ್ನ ಇಳಿಸಲಾಗದ ಶಿಲುಬೆಯೂ ಆಗುತ್ತೆ. ಹಾಗಾದರೆ ಆ ಶಿಲುಬೆಯನ್ನು ಇಳಿಸ್ಕೊಳ್ಬೇಕಾದಂಥ ಜವಾಬ್ದಾರಿಯನ್ನು ಯಾರು ಹೊರಬೇಕು, ಆ ಹೊರುವಂಥವರು ಏನಾಗಬೇಕು ಅನ್ನೋ ಒಂದು ದೊಡ್ಡ ಸಿದ್ಧತೆಯ ರೂಪದಲ್ಲಿ ಈ ಎರಡೂ ಬರಹಗಳಿದ್ದಾವೆ ಅಂತೇಳಿ ಭಾವಿಸ್ ಭಾವಿಸ್ತೀನಿ. ಬಹುಶಃ ಇಷ್ಟು ನನ್ನ ಮಾತುಗಳ ತಾತ್ವಿಕ ರೂಪ ಅಂತ ಹೇಳಿಸಿ ಕೇಳಿಸ್ಕೊಂಡ ತಮಗೆಲ್ಲರಿಗೂ ಒಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ.